ಹಸಿ ಅವರೆಕಾಳಿನ ಬಸ್ಸಾರು ಈಸಿಯಾಗಿ ಹೇಗೆ ಮಾಡೋದು ನೋಡೋಣ. ಈಗ ಅವರೆಕಾಳು ಸೊಪ್ಪು ಬೇಯಿಸಿಟ್ಕೊಂಡಿದ್ದೀನಿ ನೋಡಿ, ನುಣ್ಣಕ್ಕಾಗಿದೆ. ಒಂದು ಜಾರಲ್ಲಿ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಜೀರಿಗೆ, ಮೆಣಸು ಬೇಯಿಸಿಟ್ಕೊಳ್ಳೋ ಕಾಳು ಸೊಪ್ಪು. ನೀವು ಯಾವುದೇ ಸೊಪ್ಪು ಹಾಕಿ ಬೇಯಿಸ್ಕೊಬೋದು ನೋಡಿ, ಹಾಕ್ಕೊಳ್ಳಿ. ಸಾಂಬಾರು ಪೌಡರು ಈಗ ರುಬ್ಕೊಳ್ಳೋಣ. ಈಗ ಒಗ್ಗರಣೆ ಕೊಟ್ಕೊಳ್ಳೋಣ. ಒಂದು ಪಾತ್ರೆಯಲ್ಲಿ ಎಣ್ಣೆ, ಸಾಸಿವೆ. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ, ಒಂದ್ಸರಿ ಮಾಡಿ ನೋಡಿ ಫ್ರೆಂಡ್ಸ್. ಈರುಳ್ಳಿ, ಕರಿಬೇವು ಗೋಳಿಸ್ಕೊಂಡು ನೀಟಾಗಿ ಆಗಿದೆ. ಮಸಾಲೆ ಹಾಕ್ಕೊಳ್ಳೋಣ. ಈಗ ಬೇಯಿಸಿಟ್ಕೊಂಡಿದ್ದೀವಲ್ಲ ಕಾಳು ಸೊಪ್ಪು, ಅದೇ ನೀರು ಹಾಕ್ಕೊಳ್ಳೋಣ. ಅದೇ ನೀರು ಹಾಕ್ಕೊಂಡ್ರೇ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ನೀರು ನೋಡ್ಕೊಂಡು ಹಾಕ್ಕೊಳ್ಳಿ, ತುಂಬ ಗಟ್ಟಿನೂ ಬೇಡ ನೀರು ಬೇಡ, ಹದ ನೋಡ್ಕೊಳ್ಳಿ. ಈಗ ಪಲ್ಯಕ್ಕೆ ರೆಡಿ ಮಾಡ್ಕೊಳ್ಳೋಣ. ಇದು ಕುದಿ ಬರಲಿ. ಎಣ್ಣೆ, ಕಡಲೆಬೇಳೆ, ಸಾಸಿವೆ, ಈರುಳ್ಳಿ ನೀಟಾಗಿ ಗೋಳಿಸ್ಕೊಳ್ಳೋಣ. ಆಗಿದೆ. ಕಾಳು ಸೊಪ್ಪು ಹಾಕೋಣ. ಆಗಿದೆ ಫ್ರೆಂಡ್ಸ್. ಈಗ ಪಲ್ಯ. ಈ ಕಡೆ ಸಾಂಬಾರು ಏನಾಗಿದೆ ನೋಡೋಣ. ಎಲ್ಲ ಕುದಿ ಬರ್ತಾ ಇದೆ, ಕುದೀತಾ ಇದೆ ನೀಟಾಗಿ ನೋಡಿ. ಇದು ಮಸಾಲೆ ಹಾಗೆ ಇರಬೇಕದು, ಹುಕ್ಕೋಗ್ಬಾರ್ದು. ನೀಟಾಗಿ ನೋಡಿ ಕುದೀತಾ ಇದೆ ನೋಡಿ. ಈ ಥರ ಎಣ್ಣೆ ಬಿಟ್ಕೊಬೇಕು ನೀಟಾಗಿ, ತುಂಬ ಟೇಸ್ಟಿಯಾಗಿರುತ್ತೆ. ಹಾಲೆಲ್ಲ ಉಕ್ಕೋಗ್ಬಿಟ್ರೆ ಟೇಸ್ಟ್ ಹೋಗ್ಬಿಡುತ್ತೆ. ಎಣ್ಣೆ ಬಿಟ್ಕೊಬೇಕು ಮಸಾಲೆ ಜೊತೆ. ಆಗಿದೆ ಫ್ರೆಂಡ್ಸ್. ಈಗ ಪಲ್ಯನೂ ರೆಡಿ ಆಗಿದೆ, ಬಿಸಿ ರೈಸ್ ರೆಡಿ ಆಗಿದೆ. ತಟ್ಟೆಗೆ ಸರ್ವ್ ಮಾಡ್ಕೊಳ್ಳೋಣ. ಒಂದ್ಸಲ ಮಾಡಿ ನೋಡಿ, ಟೇಸ್ಟ್ ನೋಡಿ, ಕಾಮೆಂಟ್ ಮಾಡಿ ಹೇಗಿದೆ ಅಂತ. ಪಲ್ಯ, ಸಾಂಬಾರು, ರೈಸ್ ಸೂಪರಾಗಿರುತ್ತೆ, ಮಾಡಿ.